ಜೈ ಶ್ರೀರಾಮ್. ಬರ ಬಂಗಾರಿ. ಜೈ ಆಂಜನೇಯ. ಬುಸ್ ಬುಸ್ ಅನ್ಬೇಡ, ಇರೋ ಬಾರ. Russell viper. ಜೈ ಶ್ರೀರಾಮ್. ನಾನು ರಕ್ಷಣೆ ಮಾಡಬೇಕಾದ್ರೆ ಮತ್ತು ಹಾವುಗಳನ್ನ ರಿಲೀಸ್ ಮಾಡಬೇಕಾದ್ರೆ ಇನ್ನಿತರ ಯಾವುದಾದ್ರೂ ಸಮಾಜಮುಖಿ ಕೆಲಸ ಮಾಡಬೇಕಾದ್ರೆ ಯಾವುದಾದ್ರೂ ಒಂದು ಜನಜಾಗೃತಿ ಸಂದೇಶ ಹೇಳ್ತಾನೆ ಇರ್ತೀನಿ. ಈಗೊಂದು ಮುಖ್ಯವಾದ ಒಂದು ಸಂದೇಶ ಹೇಳ್ತಾ ಇದ್ದೀನಿ. ಸ್ಕೂಲ್ ವ್ಯಾನ್ ಡ್ರೈವರ್ಗಳಿಗೆ ನಂದೊಂದು ಸಂದೇಶ ಇದು. ಕೆಲವು ಸ್ಕೂಲ್ ವ್ಯಾನ್ ಡ್ರೈವರ್ಗಳು ಮಕ್ಕಳನ್ನ ಮನೆಗಳ ಹತ್ರ ಕರ್ಕೊಂಬರ್ಬೇಕಾದ್ರೆ, ತಿರ್ಗಾ ಅವ್ರನ್ನ ಪಿಕಪ್ ಮಾಡಬೇಕಾದ್ರೆ ಆಯಾಗಳನ್ನ ಇಳಿಸಿ ಆ ಮಕ್ಕಳನ್ನ ಹುಷಾರಾಗಿ ಅವ್ರ ಮನೆಯಿಂದ ಕರ್ಕೊಳ್ತಾರೆ. ಕೆಲವು ರೋಡ್ ಕೂಡ ದಾಟಿಸ್ತಾರೆ. ಆಮೇಲೆ ಗಾಡಿಗಳು ಕೂಡ ನಿಧಾನಾಗಿ ಓಡಿಸ್ತಾರೆ. ಇನ್ನು ಕೆಲವರು ಇದ್ದಾರೆ, ಸಿಕ್ಕಾಪಟ್ಟೆ ರ್ಯಾಶ್ ಡ್ರೈವಿಂಗ್ ಮಾಡ್ತಾರೆ. ಮೊನ್ನೆ ನೋಡಿ, ಕನಕಪುರ ಮುಖ್ಯ ರಸ್ತೆ, ಕೆಂಗೇರಿ ಕನಕಪುರ ರೋಡ್ ಹೋಗುವಂಥ ರೋಡಲ್ಲಿ ಒಂದು ಹಸುಗೆ ಫಾಸ್ಟಾಗಿ ಗುದ್ಕೊಂಡು ನಿಲ್ಲಿಸ್ತೇನೂ ಹೋಗ್ಬಿಟ್ಟಿದ್ದಾನೆ ಒಬ್ಬ ಸ್ಕೂಲ್ ವ್ಯಾನು. ಅಲ್ಲಿರೋರೆಲ್ಲ ಹೇಳಿದ್ರು ನನಗೆ. ಆ ಹಸು ಏನಾಯಿತು ಅಂತ ಕೂಡ ನೋಡಿಲ್ಲ. ಸ್ಪೀಡ್ ಲಿಮಿಟ್ ಕಡಿಮೆ ಇದ್ದರೆ ನಾವು ಕಂಟ್ರೋಲು ಮಾಡ್ಬೋದು, ಯಾವುದೂ ತೊಂದರೆ ಆಗೋದಿಲ್ಲ. ಸಿಕ್ಕಾಪಟ್ಟೆ ಸ್ಪೀಡಾಗಿ ಹೋದರೆ ಮಕ್ಳಿಗೂ ತೊಂದರೆ. ಈ ಥರ ಪಾದಚಾರಿಗಳು ಓಡಾಡ್ತಿರ್ತಾರೆ, ಗಾಡಿಗಳು ಓಡಾಡ್ತಿರ್ತಾರೆ, ದನ ಕರುಗಳು ಓಡಾಡ್ತಿರ್ತವೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಆದಷ್ಟು ನಿಧಾನವಾಗಿ ಗಾಡಿಗಳನ್ನ ಓಡಿಸಿ ಓಡಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮುಖ್ಯವಾಗಿ ಯಾವ್ಯಾವ ಶಾಲೆಗಳಿರ್ತಾರೆ ಇರುತ್ತಲ್ಲ, ಅದರಲ್ಲಿ ಯಾರು ಮೇಯ್ನು ಡಿಪಾರ್ಟ್ಮೆಂಟಲ್ಲಿ ಇರ್ತೀರಿ, ಡ್ರೈವರ್ಗಳಿಗೆ ಪ್ರತಿಯೊಬ್ಬರನ್ನು ಕರೆಸಿ ಹೇಳಿ, ಸ್ಕೂಲ್ ವ್ಯಾನ್ನ ದಯವಿಟ್ಟು ಆದಷ್ಟು ನಿಧಾನಕ್ಕೆ ಓಡಿಸಿ ಅಂತ ಹೇಳಿ ಹೇಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಸಮಯದಲ್ಲಿ. ಬನ್ನಿ, ರಿಲೀಸ್ ಮಾಡೋಣ. ನೀವು ಅಲ್ಲೇ ಇರಿ. ಕುತ್ಕೊಳ್ಳಿ, ಹಿಂಗೆ ಬಿಡ್ತೀನಿ, ಹಿಂಗೆ ಹೋಗ್ತಾರೆ. ಬರುತ್ತೆ ನೋಡಿ ಸರ್, ಈಗ ವಿಡಿಯೋ ಮಾಡಿ ಹಂಗೆ ನೋಡಿ, ಕಾನ್ಸ್ಟೆಂಟಾಗಿ ತೆಗೀರಿ. ಮೀಡಿಯಮ್. ರಾಕೆಟ್ ರಾಕೆಟ್ ಹಾಕಿದ್ರೆ ಓ ಸ್ಪೀಡು.